ಈಗ ಹತ್ತನೇ ಕ್ಲಾಸಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದಾರೆ, ಆದ್ರೆ private school ಮಕ್ಕಳು ಅಷ್ಟು ತೆಗೆದಿಲ್ಲ. ಸೊ ನೀವು ಯಾವ್ದನ್ನ ಪ್ರಿಫರ್?
ಸರ್ಕಾರಿ ಸರ್ಕಾರಿ ಮಕ್ಕಳಿಗೆ.
ಸರ್, ಈ ಸರ್ ಈ ಪ್ರೈವೇಟ್ ಸ್ಕೂಲಲ್ಲಿ ಲಕ್ಷ ಲಕ್ಷ ಡೊನೇಷನ್ ಕಟ್ತಾರೆ, ಆದ್ರೆ ಏನ್ ಕೊರತೆ ಆಗ್ತಿದೆ ಅಂತ?
ಮನುಷ್ಯ ಲಕ್ಷ ಲಕ್ಷ ಕಟ್ತಾರೆ ಅಂತಂದರೆ ಕೊರತೆ ಅಂತಂದರೆ, ಬಟ್ ಚೆನ್ನಾಗಿದೆ, ಗೌರ್ಮೆಂಟಲ್ಲೂ ಚೆನ್ನಾಗಿದೆ. ಬಟ್ ಪ್ರೈವೇಟಲ್ಲಿ ಹೋದರೆ ಓದಿಸೋ ಮಕ್ಕಳು ಓದಿಸೇ ಓದಿಸ್ತಾರೆ, ಕೊರತೆ ಏನಿಲ್ಲ. ಪ್ರೈವೇಟಲ್ಲಿದ್ದರೆ ಪಾಸ್ ಮುಂದಕ್ಕೆ ತಳ್ತಾರೆ ಅಂತ, ಗೌರ್ಮೆಂಟಲ್ಲಿದ್ದರೆ ಹಾಗೆ ನಿಲ್ಲಿಸ್ತಾರೆ ಅಂತ. ಬಟ್ ಸರ್ಕಾರಿ ಸ್ಕೂಲ್ ಪರ್ಫೆಕ್ಟು.
ಪರ್ಫೆಕ್ಟ್.
ಹೌದು.
ಸರಿ, ನೀವೀಗ ಹಂಗ್ ಮಕ್ಳನ್ನ ಓದ್ಸೋದ್ ಯಾಕೆ? ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ ಅನ್ನೋ ಕಾರಣಕ್ಕೆ.
ಹೌದು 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 ಹೌದು.
ಸೊ ಈಗ ಸರ್ಕಾರಿ ಶಾಲೆಯಲ್ಲಿ ಫ್ರೀ ಆಗಿ ವಿದ್ಯಾಭ್ಯಾಸ ಸಿಗ್ತಾ ಇದೆ, ಇನ್ನೂ ಹಲವಾರು ಸೌಲಭ್ಯಗಳನ್ನ ಸರ್ಕಾರ ಮಾಡ್ಕೊಡ್ತಾ ಇದೆ. ಬಟ್ ಆದ್ರೂ ಈ ಅಪ್ಪ ಅಮ್ಮದಿರು ಪ್ರೆಸ್ಟೀಜ್ಗೋಸ್ಕರ ಎಲ್ಲಾದ್ರೂ ಮಕ್ಳನ್ನ ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾರಾ?
ಇಲ್ಲ ಮೇಡಮ್, ಅದೇ ಅದೇ ಥರ ಮೇಡಮ್, ನೈ ನೈಂಟಿ ಪರ್ಸೆಂಟ್ ನೀವು ಹೇಳ್ತಾ ಇರೋದು ಪ್ರೆಸ್ಟೀಜ್ಗೋಸ್ಕರ ಸೇರ್ತಾರೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ಗೌರ್ಮೆಂಟಲ್ಲಿ ಫೆಸಿಲಿಟಿ ಇರಲ್ಲ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ಗೆ ಸೇರಿಸ್ತಾರೆ, ಗೌರ್ಮೆಂಟಲ್ಲಿ ಸ್ಪೆಷಲಿಟಿ ಇರಲ್ಲ ಅಂದ್ಬಿಟ್ಟು ಪ್ರೈವೇಟಿಗೆ ಸೇರಿಸ್ತಾರೆ. ಅಷ್ಟಾಗಿ ಅಷ್ಟೇ, ಇನ್ನೇನಿಲ್ಲ.
ನೀವು ಯಾವ್ದು ಪ್ರಿಫರ್ ಮಾಡೋದು?
ನಾವು ಗೌರ್ಮೆಂಟೇ ಮೇಡಮ್.
ಇಷ್ಟ.
ಗೌರ್ಮೆಂಟಿಂದ ಹೋದರೆ ಎಲ್ಲ ಸೌಲಭ್ಯಗಳು ಇರ್ತವೆ ಅಲ್ವಾ?
ಬಟ್
ಅದರಿಂದ ಹೋದರೆ ಒಳ್ಳೆ ಇದು ಇರುತ್ತೆ ಸ್ಟೂಡೆಂಟ್ಗಳ್ಗೆ, ತಿಳ್ಕೋಬೇಕು.
ಗೌರ್ಮೆಂಟ್ ಅವ್ರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟರೆ ತುಂಬ ಒಳ್ಳೆಯದು ಅಂತ.
ಒಳ್ಳೆಯದು.
ಈಗ ಪ್ರಶ್ನೆ ಏನು ಅಂದ್ರೆ, ಈ ಪ್ರೈವೇಟ್ ಸ್ಕೂಲ್ಸ್ಗಳಲ್ಲಿ ಲಕ್ಷ ಲಕ್ಷ ಡೊನೇಷನ್ ಕಟ್ಟಿಸ್ಕೋತಾರೆ, ಬಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ. ಸೊ ಅಲ್ಲೇ ಜಾಸ್ತಿ ಮಾರ್ಕ್ಸ್ನ ಕೂಡ ತೆಗಿತಾ ಇದ್ದಾರೆ. ಬಟ್ ಈ ಪೇರೆಂಟ್ಸ್ ಎಲ್ಲಾದ್ರೂ ಪ್ರೆಸ್ಟೀಜ್ ಪ್ರಶ್ನೆಯಿಂದ ಪ್ರೈವೇಟ್ ಸ್ಕೂಲ್ನ ಚೂಸ್ ಮಾಡ್ತಾ ಇದ್ದಾರಾ ಅಂತ?
ಹೌದೌದು.
ಅದೇ ಒಬ್ರು ನೋಡೊಬ್ರು ಅದು ಇದು ಆಗ್ತಾವ್ರೆ.
ಹೌದು. ಗೌರ್ಮೆಂಟ್ ಅವರೇ ಗೌರ್ಮೆಂಟ್ ಅವರೇನೆ ಸ್ವಲ್ಪ ಅಂದರೆ ಫೆಸಿಲಿಟೀಸ್ ಜಾಸ್ತಿ ಕೊಟ್ಟರೆ ಗೌರ್ಮೆಂಟ್ ಅವ್ರಿಗೆ ಆಗ್ಬೋದು, ಆ ಥರ ಮಾಡ್ಬೋದು. ಬಟ್ ಅದೇ ಪೇರೆಂಟ್ಸ್ಗಳು ಸ್ವಲ್ಪ ಅದಕ್ಕೇನೆ ನೀವು ಹೇಳ್ದಂಗೆ
ಹೌದು. ಪೇರೆಂಟ್ಸ್ ಮೀಟಿಂಗ್ ಹೋದಾಗ ಇದನ್ನ ಅವರು ಎಲ್ಲ ಕಡೆನೂ ಇದು ಮಾಡಿದ್ರೆ ಒಂದು ಬದ್ಧತೆ ಇರುತ್ತೆ ಅದಕ್ಕೆ ಗೌರ್ಮೆಂಟ್ಗೆ. ಇಲ್ಲ ಅಂತ ಅಂದರೆ ಹಿಂಗೆ ಹೋಗ್ತಾನೆ ಇರ್ತದೆ ಪಾಪ.
ಮೇಡಮ್, ಅಲ್ಲ, ಈಗ ಪ್ರೈವೇಟ್ ಸ್ಕೂಲಲ್ಲಿ ಒಳ್ಳೆ ಚೆನ್ನಾಗಿರೋ ಓದಿರೋ ಟೀಚರ್ಸ್ನ ತಗೋತಾರೆ, ಆಮೇಲೆ ದುಡ್ಡು ಅಷ್ಟೇನೆ.
ಮಿಡ್ಲ್
ಬಟ್ ಏನು ಕೊರತೆ ಆಗ್ತಿದೆ ಅಂತ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಾರ್ಕ್ಸ್ ಅಷ್ಟು ರೀಚ್ ಆಗ್ತಿಲ್ವಲ್ಲ?
ಪ್ರೈವೇಟ್ ಸ್ಕೂಲಲ್ಲಿ ಅವರು ತಗೊಳ್ಳೋ ನಿರ್ಧಾರದ ಮೇಲೆ ಇರುತ್ತೆ ಮೇಡಮ್, ನಿರ್ಧಾರದ ಮೇಲೆ ಇರುತ್ತೆ.
Okay
ಆದ್ರೂ ಅವರು ಗೌರ್ಮೆಂಟ್ ಇದಕ್ಕೆ ಹೋದರೆ ತುಂಬ ತುಂಬ ಒಳ್ಳೆಯದು. ಹೌದು.
ಎಲ್ಲರಿಗೂ ತುಂಬ ಒಳ್ಳೇದಾಗುತ್ತೆ.
ಅದು ತಿಳ್ಕೊಂಡ್ರೆ ಎಲ್ಲ ಫಾರ್ಮಲಿಟೀಸು ಚೆನ್ನಾಗಿರುತ್ತೆ.
ಹಾಂ, ಎಲ್ಲ ಒಂದೇ ಮಾಡಬೇಕು, ಎಲ್ಲ ಒಂದೇ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ.
ಹೌದು, thank you.
okay thank you thank you.
ಸ್ಕೂಲೇ ಪ್ರಿಫರ್ ಮಾಡಲ್ಲ ಮೇಡಮ್, ಸ್ಕೂಲೇ ಪ್ರಿಫರ್ ಮಾಡಲ್ಲ.
ಸ್ಕೂಲೇ ಪ್ರಿಫರ್ ಮಾಡಲ್ಲ, ಇದು ಮೇನ್ ರೆಕಾರ್ಡ್ ಆಗ್ಲಿ. ಯಾಕೆ ಸ್ಕೂಲ್ ಪ್ರಿಫರ್ ಆಗಲ್ಲ? ಪ್ರಿಫರ್ ಮಾಡಲ್ಲ
ಸುಮ್ಮನೆ ಸ್ಕೂಲ್ ಇಲ್ಲ, ಸ್ಕೂಲು ಮೆಮರೀಸು, ಕಾಲೇಜು ಪ್ರಿಫರೇ ಮಾಡಲ್ಲ. ಜೋಸಫ್ಸು ಏನು ಬೇಡ, ಏನು ಬೇಡ, ಸ್ಕೂಲೇ ಸಾಕು.
ಏನು ಅಲ್ಲ, ನಂದು ಒಂದ್ ಪ್ರಶ್ನೆ.
ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ಮಕ್ಕಳು ಟೆಂತಲ್ಲಿ ಜಾಸ್ತಿ ಸ್ಕೋರ್ ಮಾಡಿದ್ದಾರೆ, ಆದರೆ ಪ್ರೈವೇಟ್ ಸ್ಕೂಲ್ ಮಕ್ಕಳು ಅಷ್ಟು ಸ್ಕೋರ್ ಮಾಡಿಲ್ಲ. ಸೊ ಆಬ್ವಿಯಸ್ಲಿ ನೋಡಿದ್ರೆ ಗೌರ್ಮೆಂಟ್ ಸ್ಕೂಲಲ್ಲೇ ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆಯಾ ಪ್ರೈವೇಟಿಗೆ ಕಂಪೇರ್ ಮಾಡಿದ್ರೆ?
ಅಲ್ಲಿ ಟೀಚಿಂಗ್ ಚೆನ್ನಾಗಿದೆ ಮೇಡಮ್ ಗೌರ್ಮೆಂಟ್ ಸ್ಕೂಲಲ್ಲಿ. ಪ್ರೈವೇಟ್ ಸ್ಕೂಲಲ್ಲಿ ಸ್ವಲ್ಪ ದುಡ್ಡು ಅಷ್ಟೇ.
ಬಟ್ ಪ್ರೈವೇಟ್ ಸ್ಕೂಲಲ್ಲಿ ನೋಡಿದ್ರೆ ಲಕ್ಷ ಲಕ್ಷ ಡೊನೇಷನ್ ಕಟ್ಟಿಸ್ಕೋತಾರೆ, ಲಕ್ಷ ಲಕ್ಷ ಅಮೌಂಟ್ಗಳನ್ನ ಪೇರೆಂಟ್ಸ್ ಪೇ ಮಾಡ್ತಾರೆ. ಯಾಕೆ? ಏನಾದರೂ prestige problem?
ಅದು Build up madam, build up ಇವಾಗ ತೋರಿಸ್ಬೇಕು. ನೀನು ಗೌರ್ಮೆಂಟ್ ಸ್ಕೂಲ್ನ ನೀವು ಪುವರು, ನಾವು ಪ್ರೈವೇಟ್ ಸ್ಕೂಲ್ನ ನಾವು ರಿಚ್ಚು, ಆ ಥರ ತೋರಿಸ್ತಾರೆ ಅಷ್ಟೇ. ಏನಿಲ್ಲ, ಟೀಚಿಂಗ್ ಬೆಟ್ರ್ ಇದ್ದರೆ ಗೌರ್ಮೆಂಟ್ನೇ, ಪ್ರೈವೇಟ್ ಏನಿಲ್ಲ ಅಷ್ಟೇ.
ಅಲ್ಲ, ಈ ಪೇರೆಂಟ್ಸ್ಗೆ, ಅಪ್ಪ ಅಮ್ಮದಿರಿಗೆ ಪ್ರೆಸ್ಟೀಜ್ ಪ್ರಾಬ್ಲಮ್ ಇದೆಯಾ ಅಂತ?
ಹಾಂ, ಅದು ಮೇಯ್ನ್ ಸೋರ್ಸು. இப்போ ರಿಲೇಟಿವ್ಸ್ ಹತ್ರ ಹೋಗ್ತಾರೆ, ನನ್ನ ಪ ನನ್ನ ಹುಡುಗ ಇದು ಜೋಸಫ್ಸಲ್ಲಿ ಇದ್ದಾನೆ, ಅಲ್ಲಿ ಇದ್ದಾನೆ, ಇಲ್ಲಿ ಇದ್ದಾನೆ, ಪ್ರೆಸ್ಟೀಜು ಆ ಥರ ಹೇಳ್ತಾರೆ. ಅದೇ ಅದು ಬೇಕಾಗಿತ್ತು ಅವ್ರಿಗೆ.
ಸೊ ಪೇರೆಂಟ್ಸು ಕೂಡ ಪ್ರೆಸ್ಟೀಜ್ ನೋಡ್ತಾರೆ, ವಿದ್ಯಾಭ್ಯಾಸ ಎಲ್ರಿಗೂ ಒಂದೇ ಅಂತ ನೋಡಲ್ಲ ಅಂತೀರಾ?
ಏನು ನೋಡಲ್ಲ ಅವ್ರು. ಬೇಕಾದರೂ ಪ್ರೆಸ್ಟೀಜು, ನನ್ನ ಹುಡುಗ ನನ್ನ ಹುಡುಗ ನನ್ನ ಹುಡುಗ ಫೇಮಸ್ಸು, ಆ ಥರನೇ ಹೇಳ್ಬೇಕು ಅಷ್ಟೆ.
Okay sir, thank you.
ಹ್ಞೂ.
ಈ ವರ್ಷ ಮಾತ್ರವಲ್ಲದೆ ಎಲ್ಲಾ ವರ್ಷದಲ್ಲೂ ಈ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಜಾಸ್ತಿ ಅಂಕಗಳನ್ನ ತಗೊಂಡಿದ್ದಾರೆ. ಬಟ್ ಪ್ರೈವೇಟ್ ಸ್ಕೂಲಲ್ಲಿ ಏನ್ ಲ್ಯಾಕ್ ಆಗ್ತಿದೆ?
ಏನು ಲ್ಯಾಕ್ ಆಗ್ತಿಲ್ಲ, ಫೆಸಿಲಿಟಿ ಜಾಸ್ತಿ ಆಗ್ತಿದೆ, ಪೇರೆಂಟ್ಸ್ ಜಾಸ್ತಿ ಪ್ಯಾಂಪರಿಂಗ್ ಇದೆ.
ಓಕೆ.
ಸೊ ಜಾಸ್ತಿ ಸ್ಟ್ರೆಸ್ ಕೊಡಬಾರ್ದು ಮಕ್ಕಳಿಗೆ ಆ ಥರ ಪ್ರೈವೇಟ್ ಸ್ಕೂಲಲ್ಲಿ. ಗೌರ್ಮೆಂಟ್ ಸ್ಕೂಲಲ್ಲಿ ಆ ಥರ. ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಪಾಪ ಪೇರೆಂಟ್ಸ್ ಎಷ್ಟೋ ಜನ ಅನ್ಎಜುಕೇಟೆಡ್ಸ್. ಸೊ ಅವ್ರಿಗೆ ಓದಬೇಕು ಅನ್ನೋದಿರುತ್ತೆ, ನಾನು ಏನಾದರೂ ಮಾಡಬೇಕು ಅನ್ನೋದಿರುತ್ತೆ, ಅಲ್ಲಿ ಫೆಸಿಲಿಟೀಸ್ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಅವ್ರಿಗೆ ಹಠಕ್ಕೆ ಬಿದ್ದಾದ್ರೂ ನಾನು ತಗೊಳ್ಳೇಬೇಕು ಅಂತ ತಗೋತಾರೆ ಅಷ್ಟೇ, ಇನ್ನೇನಿಲ್ಲ.
ಸೊ ಬಟ್ ಈಗ ಪ್ರೈವೇಟ್ ಸ್ಕೂಲ್ಸ್ನ ನೋಡ್ತಾ ಇದ್ರೆ ಅಪ್ಪ ಅಮ್ಮದಿರು ಲಕ್ಷ ಲಕ್ಷ ಕಟ್ತಾರೆ ಡೊನೇಷನ್ನ. ಬಟ್ ಈ ಗೌರ್ಮೆಂಟ್ ಅಲ್ಲಿ ಫ್ರೀ ವಿದ್ಯಾಭ್ಯಾಸ ಆದ್ರೂ ಎಲ್ಲಾದ್ರೂ ಈ ಪೇರೆಂಟ್ಸು ಪ್ರೆಸ್ಟೀಜ್ ಕಾರಣಕ್ಕೆ ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸ್ತಾರ ಮಕ್ಕಳು?
ಹೌದು ಮೇಡಮ್, ಅದು ತುಂಬ ತುಂಬ ತೊಂ ತೊಂದರೆ ಆಗ್ತಾಯಿದೆ. ಯಾಕಂದರೆ ನಾನು ಒಬ್ಬ ಸ್ಕೂಲ್ ಟೀಚರ್ ಆಗಿದ್ದೆ, ಈಗ ಕ್ರೀಚ್ ಮಾಡ್ತಾ ಇದ್ದೀನಿ, ಈಗ ಟ್ಯೂಷನ್ಸ್ ಮಾಡ್ತಾ ಇದ್ದೀನಿ. Okay, I am handling from L K G to ninth.
Okay,
Okay, but ಏನು ಅಂದರೆ ಮಕ್ಕಳಿಗೆ ತಂದೆ ಪೇರೆಂಟ್ಸ್ಗೆ ಏನು ಅಂದರೆ ನಾವು ದುಡ್ಡು ಖರ್ಚು ಮಾಡಾದರೂ ಸರಿ ನಾವು ಫೆಸಿಲಿಟೀಸ್ ಕೊಟ್ಟು ಮಕ್ಕಳನ್ನ ಓದಿಸ್ಬೇಕು ಅನ್ನೋದಿರುತ್ತೆ. ಬಟ್ ಎಲ್ಲ ಪೇರೆಂಟ್ಸ್ಗೂ ಆ ಥರ ಎಫರ್ಟ್ ಹಾಕೋಕ್ಕಾಗಲ್ಲ. ಎಷ್ಟು ಜನ ಪಾಪ ಕಷ್ಟಪಟ್ಟು ಜೀವನ ಮಾಡೋರಿದ್ದಾರೆ, ತಳ್ಳಗಾಡೀಲಿ ಜೀವನ ಮಾಡೋರಿದ್ದಾರೆ, ಅವ್ರಿಗೆ ಫೀಸ್ ಕಟ್ಟೋ ಶಕ್ತಿ ಇರಲ್ಲ, ಅಷ್ಟು ಕಷ್ಟದಲ್ಲಿರ್ತಾರೆ. ಈ ಪ್ರೈವೇಟ್ ಸ್ಕೂಲಲ್ಲಿ ಏನು ಜಾಸ್ತಿ ಡೊನೇಷನ್, ಮೇಯ್ನ್ ಥಿಂಗ್ ಡೊನೇಷನ್ ಎಷ್ಟಿರುತ್ತೆ, ಲ್ಯಾಕ್ಸ್ ಟುಗೆದರ್ ಇರುತ್ತೆ. ಹಾಂ, ಒಂದು ಎಲ್ ಕೆ ಜಿ ಒಂದು ಯು ಕೆ ಜಿ ಮಗುಗೆ ಒಂದು ಲಕ್ಷ ಹತ್ತು ಸಾವಿರ, ತೊಂಬತ್ತು ಸಾವಿರ ಅಷ್ಟೆಲ್ಲ ಇರುತ್ತೆ. ಸೊ ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕು, ಗೌರ್ಮೆಂಟ್ ಸ್ಕೂಲಲ್ಲೂ ನಾವು ಆ ಥರ ಪ್ರಿಫರಬಲ್ ಪಡ್ಕೋಬೇಕು ಅನ್ನೋದು ಗೌರ್ಮೆಂಟ್ಸ್ಗೆ ನಾವು ಇದು ಕೊಡಬೇಕು ನಾವು.
ಎಕ್ಸಾಕ್ಟ್ಲಿ. ಸೊ ಆಗ ಮಕ್ಕಳಿಗೆ
ಸೊ ನಾವು ನಮ್ಮ ಕು ಬೇಡಿಕೆನ ಇಡಬೇಕು ಗೌರ್ಮೆಂಟ್ಗೆ. ಸೊ ಆವಾಗ ಅವ್ರಿಗೆ ಅರ್ಥ ಆಗುತ್ತೆ. ಈಗ ಆಲ್ಮೋಸ್ಟ್ ಗೌರ್ಮೆಂಟ್ ಸ್ಕೂಲ್ಸಲ್ಲೂ ಎಷ್ಟೋ ಇಂಪ್ರೂವ್ಮೆಂಟ್ಸ್ ಬರ್ತಾ ಇದೆ.
ಖಂಡಿತ.
ಹಾಂ ಹಾಂ ಸೊ ಅದಮ್ಯ ಚೇತನ ಊಟ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ನಾವು ಜಾಸ್ತಿ ಪೇರೆಂಟ್ಸು ಯಾವಾಗ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಕಳನ್ನ ಹಾಕ್ತೀವೋ ಆವಾಗ ಅವ್ರಿಗೊಂದು ಕಾನ್ಫಿಡೆಂಟ್ ಬರುತ್ತೆ, ನಾವು ಮಕ್ಳಿಗೆ ಈ ಥರ ಕೊಡ್ಬೋದು ಅಂತ. ಸೊ ಇಲ್ಲಿ ಏನಾಗ್ತದೆ, ನಾವು ಮೋಸ್ಟ್ ಪೇರೆಂಟ್ಸು ಹೋಗ್ತಾ ಇರೋದೇ private school, ಅದು ಎಷ್ಟು ಲಕ್ಷ ಆದರೂ ಪರವಾಗಿಲ್ಲ. ಈಗ ನನಗೆ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ಇಬ್ಬರು ದುಡಿತಾ ಇರ್ತಾರೆ, ಅವ್ರಿಗೆ ಟೈಮ್ ಇರಲ್ಲ, ಆ ಮಗುಗೆ ನೋಡ್ಕೊಳ್ಳೋಕೆ ಟೈಮ್ ಇರಲ್ಲ.
ಆ ಮಗು ನಮಗೆ ನೋಡಿದಾಗ ಬೇಜಾರಾಗುತ್ತೆ. ಆ ಸಣ್ಣ ಮಗು ಪಾಪ, ಅದು ತಂದೆ ತಾಯಿ ಜೊತೆ ಸ್ಪೆಂಡ್ ಮಾಡಬೇಕು. ಬೆಳಿಗ್ಗೆ ಹೋದರೆ ರಾತ್ರಿ ಬರ್ತಾರೆ. ಅವ್ರಿಗೆ ಬ್ಯಾಗ್ ತೊಗೊಳಕ್ಕೂ ಟೈಮ್ ಇರಲ್ಲ, ಅವ್ರಿಗೆ ಹರಿ ಮಾಡ್ತಾ ಇರ್ತಾರೆ ಮಕ್ಕಳಿಗೆ. ಸೊ ಅಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅವ್ರದ್ದು. ಅದು ಬೇಕಾ? ಈಗ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ನಾವು ಎಜುಕೇಟೆಡ್ಸ್ ಆಗಿಲ್ವಾ? ನಾವು ನಮ್ಮ ಜೀವನದ ರೀತಿ ಕಲ್ತಿಲ್ವಾ? ಶೈಲಿ ಕಲ್ತಿಲ್ವಾ? ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕೋದ್ರಲ್ಲಿ ತಪ್ಪೇನೂ ಇಲ್ಲ. ಏನಕ್ಕೆ ಪೇರೆಂಟ್ಸ್ ಆ ಥರ ಒಪಿನಿಯನ್ ಇದೆಯೋ ಗೊತ್ತಿಲ್ಲಪ್ಪ.